ದಂಗಲ್. ನಿಜವಾಗ್ಲೂ ಜಾತಿ ಗಣತಿ ವರದಿಯನ್ನ ಜಾರಿ ಮಾಡುತ್ತಾ ಸರ್ಕಾರ? ಅಹಿಂದ ಸಮುದಾಯಗಳನ್ನ ಕಣ್ಣೊರೆಸುವಂತ ತಂತ್ರನ ಇದು? ವರದಿ ಜಾರಿ ಆದ್ರೆ ಲಿಂಗಾಯತ ಒಕ್ಕಲಿಗರು ಸುಮ್ಮನಿರ್ತಾರಾ? ಎರಡೂ ಸಮುದಾಯ ತಿರುಗಿ ಬಿದ್ರೆ ಸಮಸ್ಯೆ ಆಗಲ್ವಾ? ಜಾತಿ ಗಣತಿ ವರದಿ ಮಾಡದೇ ಇದ್ರೆ ಅಹಿಂದ ವರ್ಗದವ್ರು ಸುಮ್ಮನಿರ್ತಾರಾ? ಜಾತಿ ಗಣತಿ ವರದಿ ವಿಚಾರದಲ್ಲಿ ಸರ್ಕಾರದ ಲೆಕ್ಕಾಚಾರ ಏನಿರಬಹುದು? ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಸರ್ಕಾರದ ನಡೆ. ನೋಡಿ, ಜಾತಿ ಗಣತಿ ಅನ್ನುವಂಥ ವಿಚಾರವೇ ಜೇನ್ಗೂಡಿದ್ದಂಗೆ ಈಗ ಒಂದು ಕಲ್ಲು ಬಿಸಾಕ್ ಆಗಿದೆ. ಬಟ್ ಇದನ್ನ ಹೇಗ್ ಬ್ಯಾಲೆನ್ಸ್ ಮಾಡ್ತಾರೆ ಸರ್ಕಾರ, ಕಾಂಗ್ರೆಸ್ನವರು ಅನ್ನೋದು ಪ್ರಶ್ನೆ. ನೋಡಿ, ಈಗ ಅದೇ ಸರ್ಕಾರದಲ್ಲಿರುವಂತ ಪ್ರಬಲ ಸಮುದಾಯದ ಪ್ರಬಲ ನಾಯಕರುಗಳು, ಒಕ್ಕಲಿಗ ಸಮುದಾಯದ D C M D K Shivakumar ಅವರು, ಹಾಗೇನೆ ಲಿಂಗಾಯತ ಸಮುದಾಯದ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು, ಇವರಿಬ್ರು ಕೂಡ ಬೇಡ, ಇದ್ರ ಅವಶ್ಯಕತೆ ಇಲ್ಲ, ಯಾಕೆ ಜಾತಿ ಗಣತಿ ವರದಿಯನ್ನು ಅನುಷ್ಠಾನಕ್ಕೆ ತರಬೇಕು, ಇದರಿಂದ ನಮ್ಮ ಸಮುದಾಯದವರು ನಮ್ಮ ಮೇಲೆ ಒತ್ತಡ ಹೇರ್ತಾರೆ, ಇದೇ ನಮ್ಮದೇ ಸರ್ಕಾರ ಈ ಥರದೊಂದು ಕೆಲಸ ಮಾಡ್ಬಿಡ್ತು ಅಂತಂದ್ರೆ ನಮ್ಮ ಸಮುದಾಯದವರು ನಮ್ಮನ್ನ ಮೇಲೂ ತಿರುಗು ಬೀಳೋದ್ರ ಜೊತೆಗೆ ಕಾಂಗ್ರೆಸ್ ಇಂದ ಅಂತರವನ್ನ ಕಾಯ್ದುಕೊಬಿಡ್ತಾರೆ. ಸೊ ಅದರ ಅವಶ್ಯಕತೆ ಈಗಿಲ್ಲ, ಸದ್ಯಕ್ಕೆ ಬೇಡ, ಎರಡು ವರ್ಷ ಅಧಿಕಾರ ಮಾಡಿದೀವಿ, ಸುಭದ್ರವಾಗಿದ್ದೀವಿ, ಯಾಕೆ ಬೇಕು ರಿಸ್ಕು ಅನ್ನುವಂಥದ್ದು ಅವ್ರ ಮಾತಾಗಿತ್ತು. ಬಟ್ ಸಿ ಎಂ ಸಿದ್ದರಾಮಯ್ಯನವರ ಕನಸು ಇದು, ಜಾತಿ ಜನತೆ ಅನುಷ್ಠಾನ ಮಾಡೇ ತೀರ್ತೀನಿ ಅಂತ. ಯಾಕಂದ್ರೆ ಸಿದ್ದರಾಮಯ್ಯನವ್ರದ್ದು ಎರಡೆರಡು ಥರದ ಲೆಕ್ಕಾಚಾರ ಇದೆ. ಒಂದು, ಅಹಿಂದ ನಾಯಕ ಅಂತ ಸಿದ್ದರಾಮಯ್ಯನವರನ್ನ ಕರೆಯಲಾಗತ್ತೆ. ಸೊ ಅಹಿಂದ ನಾಯಕ ಆಗಿರೋದ್ರಿಂದ ಆ ಸಮುದಾಯಗಳ ಬೆನ್ನಿಗೆ ನಿಂತಿದ್ದು ಸಿದ್ದರಾಮಯ್ಯನವರು ಅನ್ನೋದನ್ನು ತೋರಿಸ್ಕೊಳ್ಬೇಕಾಗತ್ತೆ ಒಂದು. ಮತ್ತೊಂದು, ಅವರೇ ಹೇಳಿರೋ ಹಾಗೇನೆ ನಾನು ಮತ್ತೆ ಸಿ ಎಂ ಆಗುವಂಥ ವಿಚಾರದಲ್ಲಿ ಇದು ನನ್ನ ಕೊನೆಯ ಆಡಳಿತ ಇರಬಹುದು, ಮುಂದೆ ನಾನು ರಾಜಕೀಯವಾಗಿ ಆಕ್ಟಿವ್ ಆಗಿದ್ರು ಕೂಡ ಸಿ ಎಂ ಸ್ಥಾನದ ಆಕಾಂಕ್ಷೆ ಏನಾಗಿರೋದಿಲ್ಲ. ಸೊ ನಾನು ಅಧಿಕಾರದಲ್ಲಿ ಇದ್ದಾಗ್ಲೇನೆ ಇದು ನನ್ನ ಕೊನೆಯ ಅವಧಿ ಆಗಿರಬಹುದು, ಆ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿಗೆ ನಾನು ಅನುಷ್ಠಾನಕ್ಕೆ ತರಬೇಕು, ಇದರ ಹೆಗ್ಗಳಿಕೆ ಯಾವಾಗಲೂ ಸಿದ್ದರಾಮಯ್ಯನವ್ರಿಗಿರತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರವೂ ಇದೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ಈಗ ಕಾಂಗ್ರೆಸ್ ಅಂದಿದ ತಕ್ಷಣ ಈ ಪ್ರಬಲ ಸಮುದಾಯಗಳು ಯಾವಾಗ್ಲೂ ಕಾಂಗ್ರೆಸ್ಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ವೋಟ್ ಹಾಕಿದ್ದಿಲ್ಲ, ಸ್ವಲ್ಪ ಡಿವೈಡ್ ಆಗುತ್ತೆ ಅಲ್ಲಿ. ಲಿಂಗಾಯತರು ಬಿಜೆಪಿಗೆ, ಒಕ್ಕಲಿಗರು ಅಲ್ಲೂ ಇಲ್ಲೂ ಎಲ್ಲ ಕಡೆಯಲ್ಲೂ ಕೂಡ. ಬಟ್ ಅಹಿಂದ ಮತಗಳು ಅಂತ ಬಂದಾಗ ಸಾಲಿಡ್ ಆಗಿ ಅದು ಕಾಂಗ್ರೆಸ್ಗೆ ಬರುತ್ತೆ ಅನ್ನೋದೊಂದು ಲೆಕ್ಕಾಚಾರ ಆಗಿದೆ. ಹೀಗಿರ್ಬೇಕಾದ್ರೆ ನಾವು ಈ ಪ್ರಬಲ ಸಮುದಾಯದವರನ್ನು ನಮ್ಮ ಕಡೆಗೆ ಎಳ್ಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಅದನ್ನು ಹೊರತು ಬಿಟ್ಟು ಅವ್ರಿಗೆ ಸಮಸ್ಯೆ ಆಗೋ ರೀತಿಯಲ್ಲಿರುವಂತೆ ಈ ಜಾತಿ ಗಣತಿ ವರದಿ ಅನುಷ್ಠಾನ ಬೇಕಾ, ಇದು ನಮಗೆ ಬೇಕಿತ್ತಾ ಅನ್ನೋ ಪ್ರಶ್ನೆ. ಬಟ್ ಸಿದ್ದರಾಮಯ್ಯನವರು ಅಹಿಂದರು ಸಂಪೂರ್ಣವಾಗಿ ನಮ್ಮ ಬೆನ್ನ ಹಿಂದಿರ್ಬೇಕಾದ್ರೆ ನಾವು ಅವ್ರಿಗೆ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ಲಾನ್ ಅಲ್ಲಿ ಇದ್ದಾರೆ. ಈಗ ಎರಡೂ ಮಾಡಿದ್ರು ಸಮಸ್ಯೆ, ಅನುಷ್ಠಾನಕ್ಕೆ ತಂದ್ರೂ ಸಮಸ್ಯೆ, ಅನುಷ್ಠಾನಕ್ಕೆ ತರದಿದ್ರು ಸಮಸ್ಯೆ. ಹಾಗಾಗಿ ಸರ್ಕಾರದ ಮುಂದೆ ಸವಾಲುಗಳಂತೂ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಜಾತಿ ಗಣತಿ ಅಂತ ಅಂದಾಗಿನಿಂದಲೂ ಚರ್ಚೆಗಳಂತೂ ನಡೀತಾ ಇದೆ, ಹಾಗಾಗ್ಬೋದಾ ಹೀಗಾಗ್ಬೋದಾ, ಸಾಧಕ ಬಾಧಕಗಳು ಏನಾಗಿರಬಹುದು ಅಂತ. ಸದ್ಯಕ್ಕೆ ಈಗ ಎಲ್ಲ ಸಚಿವರ ಕೈ ಸೇರ್ಬಿಟ್ಟಿದೆ ಈ ಜಾತಿ ಗಣತಿಯ ವರದಿಯ ಪತ್ರಗಳು. ಏನ್ ಡಿಸಿಷನ್ ತೆಗೆದುಕೊಳ್ಬಹುದು ಕಾಂಗ್ರೆಸ್? ಯಾವುದೇ ನಿರ್ಧಾರವನ್ನ ಕೈಗೊಂಡ್ರು ಕೂಡ ಎದುರಾಗುವಂತ ಸವಾಲುಗಳು ಅದನ್ನ ಹೇಗೆ ಈಜಬಹುದು, ಈಜಿ ಸಹಿಸಬಹುದು ಅಂತ.
ಖಂಡಿತ ನೀತಿ, ಜಾತಿ ಗಣತಿ ವರದಿಯನ್ನ ಸಂಪುಟದಲ್ಲಿ ಈಗ ಮಂಡನೆ ಮಾಡಿರೋದ್ರಿಂದ ಅದು ಪಬ್ಲಿಕ್ ಡೊಮೇನ್ಗೆ ಬರುತ್ತೆ. ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟಿದೆ ಅನ್ನುವಂತ ಡೀಟೇಲ್ಸ್ ಈಗ ಅಧಿಕೃತವಾಗಿ ಹೊರಗೆ ಬರುತ್ತೆ. ಸೊ ಇದನ್ನ ಯಾವ ರೀತಿಯಾಗಿ ಅನುಷ್ಠಾನ ಮಾಡುತ್ತೆ ಸರ್ಕಾರ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ. ಮುಂದಿನ ಕ್ಯಾಬಿನೆಟ್ ನಲ್ಲಿ ನಾವು ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನ ಮಾಡಿ, ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಏಪ್ರಿಲ್ ಹದಿನೇಳರಂದು ವಿಶೇಷ ಸಂಪುಟ ಸಭೆಯನ್ನ ಕರೆದಿದ್ದಾರೆ ಕೇವಲ ಜಾತಿ ಗಣತಿಯ ಚರ್ಚೆಗಾಗಿ. ಸೊ ಅವತ್ತು ಬಹುತೇಕವಾಗಿ ಹೊರಗೆ ಬರುತ್ತೆ, ಅದನ್ನ ಅನುಷ್ಠಾನ ಮಾಡ್ಬೇಕಾ ಅಥವಾ ಮತ್ತೊಂದು ಸದನ ಸಮಿತಿಯನ್ನ ರಚನೆ ಮಾಡ್ಬೇಕಾ ಅಥವಾ ತಜ್ಞರ ಕಮಿಟಿಯನ್ನ ರಚನೆ ಮಾಡ್ಬೇಕಾ, ಇಲ್ಲ ಹೊಸದಾಗಿ ಸಮೀಕ್ಷೆಯನ್ನ ಮಾಡಿಸಿ ಮತ್ತೆ ಆ ಮಾಹಿತಿ ಆಧಾರದ ಮೇಲೆ ನಾವು ಅನುಷ್ಠಾನವನ್ನ ಮಾಡ್ಬೇಕಾ ಅನ್ನುವಂತ ನಿರ್ಧಾರ ಅವತ್ತಿನ ಸಂಪುಟ ಸಭೆಯಲ್ಲಿ ಹೊರಗೆ ಬರುತ್ತೆ. ಆದ್ರೆ ಯಾವುದು ನಿರ್ಧಾರವನ್ನ ತೆಗೆದುಕೊಂಡ್ರು ಕೂಡ ಅದು ಸರ್ಕಾರಕ್ಕೆ ಆಪೋಸೆ. ಈ ಕಡೆ ಅನುಷ್ಠಾನ ಮಾಡ್ತೇವೆ ಅಂತೇಳಿ ಹೋದ್ರೆ ಪ್ರಬಲ ಸಮುದಾಯಗಳ ಕೋಪಕ್ಕೆ ಗುರಿಯಾಗ್ಬೇಕಾಗತ್ತೆ, ಮಾಡದೆ ಹೋದ್ರೆ ಅಹಿಂದ ಸಮುದಾಯಗಳ ಅಸಮಾಧಾನಕ್ಕೆ ಕಾರಣ ಆಗ್ಬೇಕಾಗತ್ತೆ. ಹಾಗಾಗಿ ಅಡಕತ್ತರಿಯಲ್ಲಿ ಈಗ ಸರ್ಕಾರ ಸಿಲುಕಿದೆ. ಇಲ್ಲಿ ಯಾವ ರೀತಿಯಾದಂತಹ ನಿರ್ಧಾರವನ್ನ ಸಿದ್ದರಾಮಯ್ಯ ಅವರು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಕೊನೆಯ ಘಟ್ಟದಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಇದ್ದಾರೆ. ಯಾಕೆಂದ್ರೆ ಅದೀಗ ಈಗಾಗ್ಲೇ ಐದು ವರ್ಷಗಳ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ನಡೆಸಿದ್ದೇನೆ, ಈಗಲೂ ಕೂಡ ಯಶಸ್ವಿಯಾಗಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸ್ತಾ ಇದ್ದೇನೆ, ನನಗೆ ಇನ್ನೇನು ಬೇಕು, ಮುಂದಿನ ದಿನಗಳಲ್ಲಿ ನಾನು ಅಧಿಕಾರಕ್ಕೆ ಮತ್ತೆ ನಾನು ಸಿಎಂ ಆಗ್ತೀನೋ ಇಲ್ವೋ, ಈಗ ನಾನು ಇರುವಂತಹ ಅವಧಿಯಲ್ಲೇ ಈ ವರದಿಯನ್ನ ಅನುಷ್ಠಾನ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಅಹಿಂದ ಸಮುದಾಯಗಳು ನನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಹಾಗಾಗಿ ನಾನು ಅವರ ಪರವಾಗಿ ಇರಬೇಕು ಅನ್ನುವಂತ ನಿಟ್ಟಿನಲ್ಲೇ ಸಿದ್ದರಾಮಯ್ಯ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಒಪ್ಪಿಗೆಯನ್ನು ಕೂಡ ಇದಕ್ಕೆ ಪಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಸಂಪುಟದಲ್ಲೇ ಇರುವಂತಹ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯಗಳ ಸಚಿವರು ನಿನ್ನೆ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೆ ಈ ವರದಿಯನ್ನ ಮಂಡನೆ ಅಂಗೀಕ ಅನುಷ್ಠಾನಕ್ಕೆ ತರೋದು ಬೇಡ, ವೈಜ್ಞಾನಿಕವಾಗಿ ನೀವು ಸರ್ವೆಯನ್ನ ಮಾಡಿಸಿ ನಂತರದಲ್ಲಿ ಬಿಡುಗಡೆ ಮಾಡಿ ಅನ್ನುವ ಅನುಷ್ಠಾನಕ್ಕೆ ತನ್ನಿ ಅನ್ನುವಂತ ಆಗ್ರಹವನ್ನ ಮಾಡಿದ್ದಾರೆ. ಹಾಗಾಗಿ ಸಂಪುಟ ಸದಸ್ಯರ ಒಪ್ಪಿಗೆ ಕೂಡ ಬೇಕಾಗತ್ತೆ. ಏಕಾಂಗಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಅವರ ಒಪ್ಪಿಗೆಯ ಮೇಲೆನೆ ಆ ಅನುಷ್ಠಾನಕ್ಕೆ ತರಬೇಕಾಗತ್ತೆ. ಈ ಕಡೆ ಕೆಲವು ಸಚಿವರಿಗೆ ಇಷ್ಟ ಇದ್ರು ನಾವು ಮಾಡಿದ್ದು ಮಾಡಿದ್ರು ಮಾಡ್ಲಿ, ಹೈಕಮಾಂಡ್ ನಿಂದ ಸೂಚನೆ ಬಂದೆ ಅನ್ನುವಂತ ಆ ಆಸೆಗಳು ಇದ್ರೂನು, ಆದ್ರೆ ಮತ್ತೊಂದು ಕಡೆ ಅವರಿಗೆ ಸಮುದಾಯಗಳ ಮುಂದೆ ನಮ್ಮನ್ನ ಯಾವ ರೀತಿಯಾಗಿ ನೋಡಬಹುದು ಅನ್ನುವಂತ ಆತಂಕ ಕೂಡ ಸಮುದಾಯಗಳಿಗಿದೆ, ಪ್ರಬಲ ಸಮುದಾಯಗಳಿಗೆ, ನಾಯಕರಿಗೆ. ಸೊ ಹಾಗಾಗಿ ಈ ಕಡೆ ಒಪ್ಪಿಗೆಯನ್ನ ಕೊಟ್ರೆ ಆ ಕಡೆ ಸಮುದಾಯದ ಅವಕೃಪೆಗೆ ಒಳಗಾಗ್ಬೇಕಾಗತ್ತೆ, ಅಥವಾ ಇದನ್ನ ವಿರೋಧ ಮಾಡಿದ್ದೆ ಆದ್ರೆ ಸಿದ್ದರಾಮಯ್ಯ ಹೈಕಮಾಂಡ್ನ ಅಸಮಾಧಾನಕ್ಕೆ ನಾವು ಈಡಾಗ್ಬೇಕಾಗತ್ತೆ ಅನ್ನುವಂತ ಆತಂಕ ಇವತ್ತು ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದ ಸಚಿವರು ಮತ್ತೆ ಶಾಸಕರಿಗೂ ಕೂಡ ಇದೆ. ಹಾಗಾಗಿ ಇಲ್ಲಿ ಯಾವ ರೀತಿಯಾದಂತ ತೀರ್ಮಾನವನ್ನ ನೀಡ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕಾಗತ್ತೆ. ಹಾಗಾಗಿ ಮುಂದಿನ ಸಂಪುಟ ಸಭೆ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ ನೀತಿ.
ಓಕೆ ಶಿವ, ಈಗ ಕಾಂಗ್ರೆಸ್ನಲ್ಲೇ ಇರುವಂತಹ ಕೆಲವು ನಾಯಕರುಗಳೇ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಬಲ ಸಮುದಾಯದವರು ಬರಲಿ ನೋಡೋಣ, ಇಲ್ಲ ಉಗ್ರ ಹೋರಾಟ ಮಾಡಬೇಕಾಗತ್ತೆ, ಈ ಥರದ್ದೆಲ್ಲವೂ ಹೇಳ್ತಾ ಇರೋದ್ರಿಂದ ಹೈಕಮಾಂಡ್ ನಾಯಕರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಹೈಕಮಾಂಡ್ ನಾಯಕರು ಯಾರನ್ನಾರು ಕರೆದು ಇಲ್ಲ ಇದಕ್ಕೆ ನೀವು ಒಪ್ಪಿಗೆ ಕೊಡಬೇಕು ಅಂತ ಹೇಳಿದ್ರು ಆ ಸಮುದಾಯಗಳನ್ನ ಎದುರಾಕೊಳ್ಬೇಕಾಗತ್ತೆ ಆ ಸಮುದಾಯದ ನಾಯಕರುಗಳು. ಹಾಗಾಗಿ ಲಿಂಗಾಯತ ಸಮುದಾಯ ಅಥವಾ ಒಕ್ಕಲಿಗ ಸಮುದಾಯದ ನಾಯಕರುಗಳಿಗೂ ಕೂಡ ಇದು ಯಾವ ಥರದ ಸವಾಲು ಒಂದ್ ಕಡೆಯಲ್ಲಿ. ಅಕಸ್ಮಾತ್ ಇದೇನಾದ್ರೂ ಅನುಷ್ಠಾನ ಜಾರಿಗೆ ಬರಲಿಲ್ಲ ಅಂತಂದ್ರೆ ಅಹಿಂದ ಸಮುದಾಯದ ನಾಯಕರುಗಳಿಗೂ ಕೂಡ ಇದು ಯಾವ ರೀತಿಯಾಗಿ ಸಂಕಷ್ಟ ಆಗತ್ತೆ, ಸರ್ಕಾರದ ವಿರುದ್ಧವೇ ತಮ್ಮದೇ ಸ್ವರ್ ಸರ್ಕಾರದ ವಿರುದ್ಧವೇ ಮುನಿಸಿಕೊಳ್ಬೇಕಾದಂತ ಅನಿವಾರ್ಯತೆ ಸೃಷ್ಟಿ ಆಗ್ಬಿಡತ್ತಾ ಅಂತ.
ನೀತಿ, ಕರ್ನಾಟಕದಲ್ಲಿ ಈಗ ಪ್ರಬಲ ಸಮುದಾಯಗಳು ಅಂತೇಳಿ ಈಗ ದಲಿತ ಸಮುದಾಯ ಮೊದಲಿಗೆ ಇದ್ರೆ ನಂತರದಲ್ಲಿ ಎಲ್ಲ ಒ ಬಿ ಸಿ ಸಮುದಾಯಗಳು, ಆ ನಂತರದಲ್ಲಿ ಅಲ್ಪಸಂಖ್ಯಾತ ಸಮುದಾಯ, ತದನಂತರದಲ್ಲಿ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯಗಳು ಈಗ ಬರ್ತಾ ಇದೆ ಸೋರಿಕೆಯ ಆಧಾರದ ಮೇಲೆ ಇರುವಂತಹ ಜನಸಂಖ್ಯೆಯನ್ನ ಆಧರಿಸಿ. ಸೊ ಇಲ್ಲಿ ಹೇಗಿದ್ರು ಸಿದ್ದರಾಮಯ್ಯ ಅವ್ರಿಗೂ ಒಂದು ವಿಶ್ವಾಸ ಏನು ಅಂತ ಅಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತಿನವರೆಗೂ ಕೂಡ ಪ್ರಬಲ ಸಮುದಾಯಗಳು ಬೆಂಬಲವಾಗಿ ನಿಲ್ತಾ ಇಲ್ಲ. ಇರುವ ನೂರರಷ್ಟು ಲಿಂಗಾಯತ ಸಮುದಾಯದಲ್ಲಿ ಶೇಕಡ ಎಂಬತ್ತರಷ್ಟು ಬಿಜೆಪಿಯ ಕಡೆ ಮತದಾರರು ಒಲವನ್ನ ತೋರಿಸಿದ್ರೆ, ಜೆಡಿಎಸ್ ನಲ್ಲಿ ಒಕ್ಕಲಿಗ ಸಮುದಾಯದ ಮತಗಳು ಶೇಕಡ ಎಂಬತ್ತರಷ್ಟು ಈಗಲೂ ಕೂಡ ದೇವೇಗೌಡರ ಬೆನ್ನಿಗೆ ನಿಂತಿದೆ. ಉಳಿದಿರುವಂತಹ ಇಪ್ಪತ್ತು ಪರ್ಸೆಂಟ್ ಅಲ್ಲಿ ನಮ್ಗೆ ಹದಿನೈದರಿಂದ ಒಂದು ಹದಿನೆಂಟು ಪರ್ಸೆಂಟ್ ಆ ಸಮುದಾಯಗಳ ಮತಗಳು ಬರ್ಬೋದು. ಉಳಿದಿರುವಂತಹ ಎಲ್ಲ ಮತಗಳು ಕೂಡ ನಮ್ಗೆ ಅಹಿಂದ ಸಮುದಾಯಗಳೇ ಇವತ್ತು ನಮ್ಮನ್ನ ಬೆಂಬಲಿಸ್ತಾ ಇದಾವೆ. ಅದರ ಆಧಾರದ ಮೇಲೆನೆ ನಾವು ಇವತ್ತು ಅಧಿಕಾರಕ್ಕೆ ಬಂದಿದ್ದೇವೆ. ಹಾಗಾಗಿ ಆ ಸಮುದಾಯಗಳಿಗೆ ನಾವು ಕೊಡುಗೆಯನ್ನ ಕೊಡ್ಲೇಬೇಕಾಗತ್ತೆ ಅನ್ನುವಂತ ಅಚಲ ನಿರ್ಧಾರಕ್ಕೆ ಸಿದ್ದರಾಮಯ್ಯ ಅವರು ಬಂದಂತೆ ಕಾಣಿಸ್ತಾ ಇದೆ. ಹಾಗಾಗಿಯೇ ನಾನು ಏನಾದ್ರೂ ಆಗ್ಲಿ ನಾನು ಮಂಡನೆಯ ಅನುಷ್ಠಾನಕ್ಕೆ ತಂದೇ ತರ್ತೇನೆ ಅನ್ನುವಂತ ಒಂದು ಜಿದ್ದಿಗೆ ಸಿದ್ದರಾಮಯ್ಯ ಅವರು ಬಿದ್ದಿದ್ದಾರೆ. ಮತ್ತೊಂದು ಕಡೆ ರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದ್ರೆ ನೀವು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ ಎಲ್ಲ ಕಡೆಗಳಲ್ಲೂ ಕೂಡ ಒಬಿಸಿ ಸಮುದಾಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ. ತದನಂತರದಲ್ಲಿ ದಲಿತ ಸಮುದಾಯದ ಮತಗಳು ಇಡೀ ದೇಶದಲ್ಲಿ ಇದೆ. ಸೊ ಹಾಗಾಗಿ ಆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮಗೆ ಇದು ಅನುಕೂಲ ಆಗತ್ತೆ. ಕರ್ನಾಟಕದ ಈ ಮಾದರಿಯನ್ನೇ ಮುಂದಿಟ್ಟುಕೊಂಡು ನಾವು ಮುಂದಿನ ಚುನಾವಣೆಗಳನ್ನ ಎದುರಿಸಿದ್ದೇ ಆದ್ರೆ ಮುಂದೆ ದೆಹಲಿಯಲ್ಲಿ ನಾವು ಅಧಿಕಾರವನ್ನ ಹಿಡಿಯಬಹುದು ಅನ್ನುವಂತ ಒಂದು ಸಲಹೆಯನ್ನ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಬಿಸಿ ಸಮುದಾಯಗಳನ್ನ ಒಟ್ಟುಗೂಡಿಸಿದ್ದೇ ಆದ್ರೆ ದಲಿತ ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯ ಕಾಂಗ್ರೆಸ್ ಬೆನ್ನಿಗಿದೆ. ಹಾಗಾಗಿ ಮೆಜಾರಿಟಿ ಮತಗಳು ನಮ್ಗೆ ಬರುತ್ತೆ, ಹೆಚ್ಚಿನ ಸೀಟುಗಳನ್ನ ನಾವು ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ. ಸೊ ಹಾಗಾಗಿ ನಾವು ಈ ಒಂದು ಪ್ಲೇ ಕಾರ್ಡ್ ಅನ್ನ ಬಿಟ್ಟಿದ್ದೇ ಆದ್ರೆ, ಜಾತಿ ಗಣತಿಯನ್ನ ಕರ್ನಾಟಕದಲ್ಲಿ ಅನುಷ್ಠಾನ ಮಾಡಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ಇಡೀ ದೇಶದಲ್ಲಿರುವಂತಹ ಒಬಿಸಿ ಸಮುದಾಯಗಳನ್ನ ಗುರಿಯಾಗಿಟ್ಕೊಂಡು ವಿಶೇಷ ಕಾರ್ಯಕ್ರಮಗಳನ್ನ ನಾವು ಮುಂದಿನ ಚುನಾವಣೆಗಳಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದೇ ಆದ್ರೆ, ಒಬಿಸಿ ಸಮುದಾಯದ ಮತಗಳನ್ನ ನಾವು ಸೆಳೆದಿದ್ದೇ ಆದ್ರೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಾವು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅಧಿಕಾರಕ್ಕೆ ಬರಬಹುದು, ಹಾಗೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅಧಿಕಾರಕ್ಕೆ ಬರ್ತೇವೆ ಅನ್ನುವಂತ ಒಂದು ಲೆಕ್ಕಾಚಾರ ಎ I C C ನಲ್ಲೂ ಕೂಡ ಇದೆ. ಹಾಗಾಗಿ ಎ I C C ನಾಯಕರು ಕೂಡ ಈ ಒಂದು ಜಾತಿ ಗಣತಿ ವರದಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಕೂಡ ಈಗ ಮುಂದುವರೆದಿದ್ದಾರೆ. ಇಲ್ಲಿ ಎ I C C ಇಂದಲೇ ಬಂದಿರೋದ್ರಿಂದ ಸಹಜವಾಗಿ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದಲ್ಲಿರುವಂತಹ ಸಚಿವರು, ಶಾಸಕರು ಆ, ಕೆಲವರು ಆ, ಪ್ರಬಲವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ರು, ಕೆಲವರು ಒಳಗಡೆ ಅದಕ್ಕೆ ಬೆಂಬಲವನ್ನ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಹೈಕಮಾಂಡ್ ಎದುರಾಕೊಳ್ಳೋದಕ್ಕಿಂತ ನಾಜೂಕಾಗಿ ನಾವು ತಪ್ಪಿಸ್ಕೊಳ್ಬಹುದು ಅನ್ನುವಂತ ಲೆಕ್ಕಾಚಾರವನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಅನುಷ್ಠಾನಕ್ಕೆ ಬಂದ ಮೇಲೆ ಅದರ ಒಂದು ಪರಿಣಾಮಗಳು ಅವರು ಎದುರಿಸಬೇಕಾಗತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.